ಅಕ್ಷಯ ತೃತೀಯ ಮಹಿಮೆ. ಸರ್ವ ಶುಭ ಮಂಗಳ ಕಾರ್ಯಗಳಲ್ಲಿಯೂ ದೇವತಾ ಆರಾಧನೆ ಸಮಯದಲ್ಲಿಯೂ ಬಳಸುವ ಋಗ್ವೇದ ಮಂತ್ರ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಅರ್ಥ: ಸರ್ವ ಮಂಗಳಗಳಿಗೂ ಮಂಗಳ ಸ್ವರೂಪಳಾದ, ನಮ್ಮ ಸಕಲ ಬಯಕೆಗಳನ್ನು ಈಡೇರಿಸುವ, ಸರ್ವಾರ್ಥ ಸಾಧನೆಗೆ ಕಾರಣೀಭೂತಳಾದ ಶ್ರೀಮನ್ನಾರಾಯಣನ ಪಟ್ಟದರಸಿಯೇ, ಶರಣಾಗತರಾದವರನ್ನು ಕಾಪಾಡುವವಳೇ, ನಿನಗೆ ನಮಸ್ಕಾರ. ಚತುರ್ಯುಗಗಳ ಆದಿಯಿಂದಲೂ ದೇವಾಸುರರುಗಳಿಂದಲೂ ಮರ್ತ್ಯರಿಂದಲೂ ಆರಾಧಿಸಲ್ಪಡುತ್ತಿರುವ ದೇವತೆ ಮಹಾಲಕ್ಷ್ಮಿ. ಸುಧಾ ಸಮುದ್ರ ಮಂಥನ ಕಾಲದಲ್ಲಿ ಸಮುದ್ರೋದ್ಭವಿಯಾಗಿ ಜನಿಸಿದ ಲಕ್ಷ್ಮಿ ಜಗತ್ತಿನ ಸಕಲ ಸಂಪತ್ತಿನ ಒಡೆಯಳೆನಿಸಿದ್ದಾಳೆ. ಹಾಲ್ಗಡಲನ್ನು ದೇವಾಸುರರು ಕಡೆದಾಗ ಅಮೃತಕ್ಕೂ ಮುಂಚೆ ಪ್ರಾದುರ್ಭವಿಸಿದ ಆಕೆ ಅಮೃತೋತ್ಪನ್ನ ಸಂಭೂತೆ. ಅದಕ್ಕಾಗಿಯೇ ಈಕೆಯನ್ನು ಕ್ಷೀರಸಾಗರ ಕನ್ನಿಕಾ ಎಂದು ಕರೆಯುವುದು. ಮಹಾಲಕ್ಷ್ಮಿ ಐಶ್ವರ್ಯಾಭಿಮಾನಿ ದೇವತೆ. ಆಕೆಯ ಗುಣ ಸ್ವರೂಪಗಳು ಅನಂತ. ವೇದ, ಪುರಾಣ, ಶ್ರುತಿ ಸ್ಮೃತಿಗಳಲ್ಲಿ ನಾನಾ ವಿಧಗಳಿಂದ ಸ್ತುತಿಸಲ್ಪಡುವ ಜಗನ್ಮಾತೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ಚತುರ್ವಿಧ ಪುರುಷಾರ್ಥಗಳನ್ನು ಮಾನವರಿಗೆ ಅನುಗ್ರಹಿಸುವವಳು. ಲೌಕಿಕ, ಪಾರಮಾರ್ಥಿಕ ಎರಡೂ ಸಾಧನೆಗೆ ಪ್ರೇರಕಳು. ಕಲಿಯುಗದಲ್ಲಿ ಮಾನವರ ಪ್ರಾಪಂಚಿಕ ಭೋಗಭಾಗ್ಯಗಳ ಸಾರ್ಥಕತೆಗೆ ಅಗತ್ಯವೆನಿಸಿದ ಐಶ್ವರ್ಯ, ಧರ್ಮ, ಸಂಪತ್ತು, ವಿಲಾಸಿ ವಸ್ತುಗಳು, ಸತ್ಸಂತಾನ, ಸ್ತ್ರೀಯರಿಗೆ ಸುಮಂಗಲಿತ್ವಗಳನ್ನು ಪ್ರಸಾದಿಸುವವಳು. ಶ್ರೀಚಕ್ರ ಸ್ವರೂಪಳಾಗಿ ರಾರಾಜಿಸುತ್ತಿರುವ ಶ್ರೀ ಮಹಾಲಕ್ಷ್ಮಿಯು ದೇವಾನುದೇವತೆಗಳಿಂದ ಆರಾಧಿಸಲ್ಪಡುತ್ತಿದ್ದಾಳೆ. ಕುಬೇರ, ಇಂದ್ರಾದಿ ದೇವತೆಗಳು ಶ್ರೀ ಮಾತೆಯ ಕೃಪಾಕಟಾಕ್ಷದಿಂದ ಅನಂತ ಅಗಣಿತ ಸಿರಿ ಸಂಪತ್ತಿನ ಭಂಡಾರಕ್ಕೆ ಒಡೆಯರೆನಿಸಿದ್ದಾರೆ. ಈ ಐಶ್ವರ್ಯ ದೇವತೆಯನ್ನು ಒಲಿಸಿಕೊಳ್ಳಲು ಪುಷ್ಪಾರ್ಚನೆ, ಕುಂಕುಮಾರ್ಚನೆ, ಅಕ್ಷತಾರ್ಚನೆ, 108 ಕಮಲಗಳಿಂದ ಅಷ್ಟೋತ್ತರ, ಸಹಸ್ರನಾಮಗಳಿಂದ ಸ್ತುತಿಸುವುದು, ಶ್ರೀ ಸೂಕ್ತ ಪಠಿಸುವುದು, ಹೋಮಗಳ ಮೂಲಕ ಆಹ್ವಾನಿಸಿ ಪೂಜಿಸುವುದು ಇತ್ಯಾದಿಗಳನ್ನು ಮಾಡುವುದರಿಂದ ಆಕೆಯನ್ನು ಪ್ರಸನ್ನಗೊಳಿಸಬಹುದಾಗಿದೆ. ಶ್ರೀಲಕ್ಷ್ಮಿಯನ್ನು ಸ್ತ್ರೀ ಪುರುಷರೆಲ್ಲರೂ ಯಾವ ದಿನದಲ್ಲಾದರೂ ಶ್ರದ್ಧಾಭಕ್ತಿ ಪುರಸ್ಸರವಾಗಿ ಆರಾಧಿಸಬಹುದಾಗಿದೆ. ಲಕ್ಷ್ಮೀ ಆರಾಧನೆಗೆ ಶ್ರೇಷ್ಠ ಪರ್ವದಿನಗಳು. ಲಕ್ಷ್ಮೀ ಪೂಜೆಯನ್ನು ವಿಶೇಷವಾಗಿ ವೈಶಾಖ ಮಾಸ ಶುದ್ಧ ತೃತೀಯದಂದು ಬರುವ ಅಕ್ಷಯ ತೃತೀಯ, ಶ್ರಾವಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಗೆ ಮುಂಚಿನ ಶುಕ್ರವಾರ ಆಚರಿಸುವ ವರಮಹಾಲಕ್ಷ್ಮೀ ಪೂಜೆ, ಆಶ್ವಯುಜ ಮಾಸ ಕೃಷ್ಣ ಪಕ್ಷ ಅಮಾವಾಸ್ಯೆಯಂದು ಆಚರಿಸುವ ಧನಲಕ್ಷ್ಮೀ ಪೂಜೆ, ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ಷಷ್ಠಿಯ ದಿನ ಆಚರಿಸುವ ಮಾರ್ಗಶೀರ್ಷ ಲಕ್ಷ್ಮೀ ವ್ರತ, ಈ ದಿನಗಳು ಲಕ್ಷ್ಮೀ ದೇವಿಯ ಕೃಪಾಕಟಾಕ್ಷ ಗಳಿಸುವ ಸರ್ವಶ್ರೇಷ್ಠ ದಿನಗಳಾಗಿವೆ. ಕೃಪಾಕಟಾಕ್ಷ ಗಳಿಸುವ ಸರ್ವಶ್ರೇಷ್ಠ ದಿನಗಳಾಗಿವೆ. ಈ ವಿಶೇಷ ದಿನಗಳಲ್ಲಿ ಸಕಲ ಬ್ರಹ್ಮಾಂಡದ ಐಶ್ವರ್ಯಕ್ಕೆ ಅಧಿದೇವತೆಯಾಗಿರುವ ಶ್ರೀ ಮಹಾಲಕ್ಷ್ಮಿಯನ್ನು ಆರಾಧಿಸುವುದರಿಂದ ನಮ್ಮ ಸಕಲ ಮನೋಭೀಷ್ಟಗಳು ಪೂರ್ಣವಾಗಿ ದಾರಿದ್ರ್ಯ ನಾಶವಾಗುವುದರಲ್ಲಿ ಯಾವ ಸಂಶಯವೂ ಇಲ್ಲ.
ಲಕ್ಷ್ಮೀ ಪ್ರಾಪ್ತಿಗೆ ಕೆಲವು ಆಚರಣೆಗಳು. ಸುಮಂಗಲಿಯರು ಮಹಾಲಕ್ಷ್ಮಿಯ ಶುಭಾಗಮನ, ಸುಖಾಗಮನವನ್ನು ಬಯಸಿ ಪ್ರತಿನಿತ್ಯ ಮನೆಯ ಮುಂದಿನ ಅಂಗಳವನ್ನು ಸ್ವಚ್ಛಗೊಳಿಸುವುದು, ನೀರು ಹಾಕಿ ರಂಗವಲ್ಲಿ ಇಡುವುದು, ಹೊಸ್ತಿಲನ್ನು ಅರಿಶಿನ ಕುಂಕುಮ ಹೂವುಗಳಿಂದ ಅಲಂಕರಿಸುವುದು, ಹೊಸ್ತಿಲ ಪೂಜೆ ಮಾಡುವುದು, ನೂತನ ಚಿನ್ನಾಭರಣಗಳನ್ನು ಮನೆಗೆ ತಂದಾಗ ಅದನ್ನು ಶ್ರೀದೇವಿಗೆ ತುಡಿಸಿ ಪೂಜೆ ಮಾಡಿ ಧರಿಸುವುದು, ಇವೆಲ್ಲವೂ ಆ ಮಹಾದೇವಿ ಮಹಾಲಕ್ಷ್ಮಿಯನ್ನು ಸುಪ್ರೀತಗೊಳಿಸುವುದಕ್ಕಾಗಿಯೇ ಅನುಸರಿಸುವ ಸತ್ಸಂಪ್ರದಾಯಗಳೆನಿಸಿವೆ. ಅಕ್ಷಯ ತೃತೀಯ ಮಹಿಮೆ. ಅಕ್ಷಯ ತೃತೀಯ ಎಂದರೆ ಎಲ್ಲರ ಮನೆಗೂ ಚಿನ್ನ ತರುವ ಸಂಭ್ರಮ. ಅಕ್ಷಯವೆಂದರೆ ಯಾವುದು ಕ್ಷಯವಾಗುವುದಿಲ್ಲವೋ, ಸಮಾಪ್ತಿಯಾಗುವುದಿಲ್ಲವೋ ಅದು. ಅಂತಹ ಅಕ್ಷಯವಾಗುವಂತಹ ಧನ, ಐಶ್ವರ್ಯ, ಸಂಪತ್ತುಗಳ ಪ್ರಾಪ್ತಿಗಾಗಿ ಆಚರಿಸುವ ವ್ರತವೇ ಅಕ್ಷಯ ತೃತೀಯ ವ್ರತ. ಈ ವ್ರತವನ್ನು ಅಕ್ಷಯ ತೃತೀಯ ದಿನ ಆಚರಿಸಲಾಗುತ್ತದೆ. ಒಂದು ವೇಳೆ ಅಂತಹ ದಿನ ಕೃತಿಕಾ ನಕ್ಷತ್ರವಾಗಿದ್ದಲ್ಲಿ ಅದು ಸರ್ವಶ್ರೇಷ್ಠವಾದುದು. ಅಕ್ಷಯ ತೃತೀಯದಂದು ಮಾಡಿದ ಜಪ ತಪಗಳು, ಗೋದಾನ, ಹವನ, ಹೋಮ ಅಕ್ಷಯ ಫಲವನ್ನು ನೀಡುವಂಥದ್ದಾಗಿವೆ. ಯಾರು ತಮಗೆ ಸಮಸ್ತ ಸುಖಭೋಗಗಳು ದೊರೆಯಬೇಕೆಂದು ಬಯಸುತ್ತಾರೋ ಅವರು ಅವಶ್ಯ ಈ ಮಹತ್ವಪೂರ್ಣ ಅಕ್ಷಯ ತೃತೀಯ ವ್ರತವನ್ನು ಆಚರಿಸಬೇಕು. ಈ ವ್ರತಾನುಷ್ಠಾನ ಮಾಡಿದವರ ಸಂತಾನ ಅಕ್ಷಯವಾಗುತ್ತದೆ. ಈ ಮಹತ್ವದ ಪರ್ವ ದಿನದಂದು ಭಗವಾನ್ ವಿಷ್ಣುವಿಗೆ ಅಕ್ಷತೆ ಅರ್ಪಿಸಿ ಪೂಜಿಸಬೇಕು. ಭಗವಾನ್ ವಿಷ್ಣುವಿಗೆ ಅಕ್ಷತೆಯಿಂದ ಪೂಜಿಸುವುದು ನಿಷಿದ್ಧವಿದೆ. ಬಿಳಿ ಎಳ್ಳು ಉಪಯೋಗಿಸಬೇಕೆಂದು ಶಾಸ್ತ್ರಗಳು ಹೇಳುತ್ತವೆ. ಆದರೆ ಅಕ್ಷಯ ತೃತೀಯ ದಿನದಂದು ಮಹಾವಿಷ್ಣುವಿಗೆ ಅಕ್ಷತೆಯಿಂದ ಪೂಜಿಸಬಹುದಾಗಿದೆ. ಈ ಮಹತ್ವದ ತಿಥಿಯಂದು ತ್ರೇತಾಯುಗ ಪ್ರಾರಂಭವಾಯಿತೆಂದು ಪುರಾಣಗಳಿಂದ ತಿಳಿದುಬರುತ್ತದೆ. ಅಖಂಡ ಧನ ಸಂಪತ್ತಿಗೆ ಒಡೆಯನಾದ ಕುಬೇರನು ಈ ಅಕ್ಷಯ ತೃತೀಯ ದಿನದಂದು ಶ್ರೀಲಕ್ಷ್ಮಿಯನ್ನು ಪೂಜಿಸಿ ಅಂತ್ಯವಿಲ್ಲದ ಐಶ್ವರ್ಯಕ್ಕೆ ಒಡೆಯನಾಗಿದ್ದಾನೆ. ವಿಶ್ವಾಮಿತ್ರ ಮಹರ್ಷಿ ಈ ಪರ್ವ ದಿನದಂದು ಅನನ್ಯ ಭಕ್ತಿಯಿಂದ ಶ್ರೀಲಕ್ಷ್ಮಿಯನ್ನು ಪೂಜಿಸಲಾಗಿ ಅವರ ಆಶ್ರಮದಲ್ಲಿ ಯಾವಾಗಲೂ ಯಾವುದೇ ವಸ್ತುವಿನ ಕೊರತೆಯೂ ಉಂಟಾಗಲಿಲ್ಲ. ಈ ವ್ರತದ ಬಗ್ಗೆ ಶಾಬರ ಮಂತ್ರ ಗ್ರಂಥದ ಕರ್ತೃವಾದ ಶ್ರೀ ಗೋರಖನಾಥರು ಹೇಳಿರುವುದೇನೆಂದರೆ, ಇತರ ಯಾವುದೇ ವ್ರತದ ಫಲಿತಾಂಶ ವಿಫಲವಾದರೂ ಅಕ್ಷಯ ತೃತೀಯ ವ್ರತಾಚರಣೆ ಮಾತ್ರ ಫಲಸಿದ್ಧಿ ಇಲ್ಲದೆ ಹೋಗದೆಂದು ತಿಳಿಸಿದ್ದಾರೆ. ಈ ವ್ರತಾಚರಣೆ ಮಾಡುವವರಿಗೆ ಸ್ಪಷ್ಟ ಮಂತ್ರೋಚ್ಚಾರಣೆ ಬರದಿದ್ದರೂ, ಪೂಜಾ ಪದ್ಧತಿಯಲ್ಲಿ ಅಜ್ಞಾತರಿದ್ದರೂ ಫಲಸಿದ್ಧಿ ಶತಸಿದ್ಧವೆಂದು ಸ್ಪಷ್ಟಪಡಿಸಿದ್ದಾರೆ. ಮನುಸ್ಮೃತಿಯಲ್ಲಿ ಪಂಚಭೂತಾತ್ಮಕವಾದ ಈ ಪ್ರಪಂಚದಲ್ಲಿ ಹುಟ್ಟಿದ ಎಲ್ಲ ಮನುಷ್ಯರು ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ಚತುರ್ವಿಧ ಪುರುಷಾರ್ಥಗಳನ್ನು ಸಾಧಿಸಬೇಕೆಂದು ಹೇಳಿದೆ. ಇದು ನಮ್ಮ ವೈದಿಕ ಸಂಸ್ಕೃತಿಯ ತಳಹದಿ. ಈ ನಾಲ್ಕು ಪುರುಷಾರ್ಥಗಳು ಒಂದಕ್ಕೊಂದು ಪೂರಕವಾಗಿದ್ದು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ನ್ಯೂನಾಧಿಕತೆಯಿಂದ ಕೂಡಿದ್ದಾಗಿದೆ. ಪುರಾತನ ಯುಗದಲ್ಲಿ ಧರ್ಮವು ಪ್ರಧಾನವಾಗಿದ್ದರೆ ವರ್ತಮಾನ ಯುಗಕ್ಕೆ ಅರ್ಥವೇ ಪ್ರಧಾನವೆನಿಸಿದೆ. ಹಾಗೆಂದ ಮಾತ್ರಕ್ಕೆ ಪೂರ್ವದಲ್ಲಿ ಅರ್ಥದ ಅವಶ್ಯಕತೆ ಇರಲಿಲ್ಲವೆಂದಲ್ಲ. ಆಗ ಅರ್ಥವನ್ನು ಧರ್ಮದಿಂದ ಸಂಪಾದಿಸುತ್ತಿದ್ದರು. ಅಂತಹ ಧರ್ಮದಿಂದ ಗಳಿಸಿದ ಅರ್ಥದಿಂದ ತಮ್ಮ ಸಕಲ ಕಾಮನೆಗಳನ್ನು ಪೂರೈಸಿಕೊಳ್ಳುತ್ತಿದ್ದರು. ಇಲ್ಲಿ ಕಾಮವೆಂದರೆ ಕೇವಲ ಲಿಂಗಾರ್ಪಣೆ ಅಲ್ಲ.
ಕಾಮವೆಂದರೆ ನಮ್ಮ ಸಕಲ ವಿಷಯ ಸುಖಾಪೇಕ್ಷೆಗಳು ಎಂದರ್ಥ. ಕೊನೆಗೆ ಮೋಕ್ಷ ಸಾಧನೆಗಾಗಿ ಸಕಲ ಸಂಪತ್ತನ್ನು ತೊರೆದು ವಾನಪ್ರಸ್ಥ ತಪಶ್ಚರ್ಯೆಯಲ್ಲಿ ಜೀವನದ ಅಂತ್ಯವನ್ನು ಕಂಡುಕೊಳ್ಳುತ್ತಿದ್ದರು. ಆದರೆ ಕಲಿಯುಗದ ವೈಚಿತ್ರ್ಯದ ಧನ, ಸಂಪತ್ತು, ಭೋಗ, ವಿಲಾಸ, ಲಾಲಸೆಗಳು ಅರ್ಥ ಕಾಮಕ್ಕೆ ಪ್ರಧಾನತೆಯನ್ನು, ಧರ್ಮ ಮೋಕ್ಷಕ್ಕೆ ರಜೆಯನ್ನು ಘೋಷಿಸಿಬಿಟ್ಟಿದೆ. ಇದೆಲ್ಲ ಪಾರಮಾರ್ಥಿಕ ವಿಷಯ. ಈ ಮಾತು ಒತ್ತಟ್ಟಿಗಿರಲಿ. ಈಗಿನ ಕಾಲಕ್ಕೆ ಪ್ರಪ್ರಥಮವಾಗಿ ಅರ್ಥ ಸಂಗ್ರಹವೇ ಮೂಲ ಉದ್ದೇಶವಾಗಿದೆ. ಲಕ್ಷ್ಮಿ ಇದ್ದರೆ ಸರ್ವಸ್ವವೂ ಇದ್ದಂತೆ. ಲಕ್ಷ್ಮಿಯ ಅನುಗ್ರಹ ಗಳಿಸಲು ಹಲವಾರು ವ್ರತ ಸಾಧನೆಗಳು ಇವೆ. ದೀಪಾವಳಿಯಲ್ಲಿ ಆಚರಿಸುವ ಧನಲಕ್ಷ್ಮಿ ಪೂಜೆ, ಶ್ರಾವಣದಲ್ಲಿ ಆಚರಿಸುವ ವರಲಕ್ಷ್ಮಿ ವ್ರತ, ಗ್ರಹಣ ಕಾಲದಲ್ಲಿ ಕೆಲವು ತಂತ್ರಿಗಳು ಆಚರಿಸುವ ತಂತ್ರವಿಧಾನ ಅನುಷ್ಠಾನಗಳು ಇತ್ಯಾದಿ. ಆದರೆ ವೈಶಾಖ ಮಾಸ ಶುಕ್ಲ ತೃತೀಯದಲ್ಲಿ ಆಚರಿಸಲ್ಪಡುವ ಅಕ್ಷಯ ತೃತೀಯ ವ್ರತ ನಿಸ್ಸಂದೇಹವಾಗಿ ಪ್ರತಿಫಲವನ್ನು ನೀಡುವಂಥದ್ದಾಗಿದೆ ಎಂದು ಗೋರಖನಾಥ ಸ್ವಾಮಿಗಳು ಹೇಳಿದ್ದಾರೆ. ಈ ಪರ್ವಕಾಲದಲ್ಲಿ ಮಾಡಿದ ಪೂಜೆ, ಜಪ, ಹವನ, ದಾನಗಳು ಇತರ ಸಮಯದಲ್ಲಿ ಮಾಡಿದ ಸಾಧನೆಗಳಿಗಿಂತ 1000 ಪಟ್ಟು ಶ್ರೇಷ್ಠತಮವಾದವು ಎಂದು ತಿಳಿಸಿದ್ದಾರೆ. ಯಾವ ವ್ಯಕ್ತಿಗೆ ಆಗಲಿ ಶ್ರೀ ಲಕ್ಷ್ಮಿಯ ಪೂಜೆ ಮಾಡುವ ಉದ್ದೇಶ ಒಂದೇ ಆಗಿದೆ. ಅದುವೇ ಧನ ಸಂಪಾದನೆ, ಐಶ್ವರ್ಯ ಪ್ರಾಪ್ತಿ. ಯಾವುದೇ ವ್ಯಕ್ತಿಗೆ ಎಷ್ಟೇ ಧನ, ಧಾನ್ಯ, ಯಶ, ಕೀರ್ತಿ, ಸಂಪತ್ತು, ಮಹಡಿ, ಮನೆ ಇದ್ದಾಗ್ಯೂ, ಎಷ್ಟೇ ಧನಿಕನಾಗಿದ್ದಾಗ್ಯೂ ಲಕ್ಷ್ಮೀ ಪ್ರಾಪ್ತಿಗೆ ಈ ಲಕ್ಷ್ಮಿಯ ಚರಣಗಳನ್ನೇ ಆಶ್ರಯಿಸಬೇಕು. ಇಂಥ ಧನಾಭಿಲಾಷಿಗಳಿಗೆ ಶ್ರೀಲಕ್ಷ್ಮಿಯನ್ನು ಪೂಜಿಸಲು ವೈಶಾಖ ಶುಕ್ಲ ಅಕ್ಷಯ ತೃತೀಯ ದಿನಕ್ಕಿಂತ ಶ್ರೇಷ್ಠವಾದ ದಿನ ಬೇರೊಂದು ಇರಲು ಸಾಧ್ಯವಿಲ್ಲ. ಅಕ್ಷಯ ತೃತೀಯ ಬ್ರಾಹ್ಮಿ ಮುಹೂರ್ತ ಪೂಜಾ ಕ್ರಮ. ಈ ಪ್ರಯೋಗವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಆಚರಿಸಬೇಕು. ಅಕ್ಷಯ ತೃತೀಯ ಅನುಷ್ಠಾನ ಮಾಡಬಯಸುವವರಿಗೆ ಪ್ರಾಣ ಪ್ರತಿಷ್ಠೆ ಮಾಡಿದ ಐಶ್ವರ್ಯದಾಯಕ ಶ್ರೀಯಂತ್ರ ಪ್ರತಿಷ್ಠೆ ಮಾಡಿದ ಕವಡೆಗಳು ಹಾಗೂ ಒಂದು ಶಂಖ ಮಾಲೆಯ ಅವಶ್ಯಕತೆ ಇರುತ್ತದೆ. ಈ ಸಾಧನೆಯನ್ನು ಮಾಡಲು ಅಕ್ಷಯ ತೃತೀಯದ ಮುಹೂರ್ತವೇ ಸರ್ವಶ್ರೇಷ್ಠವಾದುದು ಅಥವಾ ಅನಂತರದಲ್ಲಿ ಬರುವ ಶುಕ್ರವಾರವಾಗಿದೆ. ಧನಾಭಿಲಾಷಿಗಳು ಹಳದಿ ಅಥವಾ ಕೆಂಪು ವರ್ಣದ ವಸ್ತ್ರವನ್ನು ತಮ್ಮ ಆಸನಕ್ಕೆ ಬಳಸಿ ಪೂರ್ವಾಭಿಮುಖವಾಗಿ ಕೂರಬೇಕು. ಈ ಸಾಧನಾನುಷ್ಠಾನ ಮಾಡುವವರು ಜಪಕ್ಕೆ ಶಂಖಮಾಲೆ ಅಥವಾ ಕಮಲಮಣಿಯನ್ನು ಮಾತ್ರ ಬಳಸಬೇಕು. ಈ ವ್ರತಾಚರಣೆ ಪ್ರಾರಂಭಿಸುವ ಮುನ್ನ ಕ್ಷೀರಸಾಗರದಲ್ಲಿ ಶೇಷಶಾಯಿಯಾಗಿ ಆಸೀನನಾಗಿರುವ ಶ್ರೀ ಮಹಾವಿಷ್ಣುವನ್ನು, ಐಶ್ವರ್ಯದಾತೆಯಾಗಿರುವ ಶ್ರೀ ಮಹಾಲಕ್ಷ್ಮಿಯನ್ನು ಮನಃಪೂರ್ವಕವಾಗಿ ಪ್ರಾರ್ಥಿಸಬೇಕು. ತಮ್ಮ ಹೆಸರು, ತಮ್ಮ ತಂದೆಯವರ ಹೆಸರು, ಹೆಂಗಸರಾದರೆ ತಮ್ಮ ಪತಿ ದೇವರ ಹೆಸರು, ಗೋತ್ರ ಹೇಳಿಕೊಂಡು ತಮ್ಮ ಮನೋಕಾಮನಾ ಪೂರ್ಣತೆಗೆ ಸಂಕಲ್ಪ ಮಾಡಬೇಕು. ನಿಮ್ಮ ಮುಂದೆ ಪೂಜಾ ಪೀಠ ಅಥವಾ ಮಣೆ ಸಿದ್ಧಗೊಳಿಸಿಕೊಂಡು ಅದರ ಮೇಲೆ ಅಕ್ಕಿಯಿಂದ ಶ್ರೀ ಬೀಜಾಕ್ಷರವನ್ನು ಬರೆಯಬೇಕು. ನಂತರ ಅದರ ಮೇಲೆ ಒಂದು ತಟ್ಟೆಯನ್ನಿರಿಸಿ ಅದರ ಮೇಲೆ ಕೆಂಪು ಪುಷ್ಪವನ್ನು ಹರವಿ ಆಸನದಂತೆ ಮಾಡಿ ಅದರ ಮೇಲೆ ಅಷ್ಟಲಕ್ಷ್ಮಿ ಯಂತ್ರವನ್ನು ಸ್ಥಾಪಿಸಬೇಕು.
3 ಕವಡೆಗಳನ್ನು ಆ ಯಂತ್ರ ಸನಿಹದಲ್ಲಿ ಇಡಬೇಕು. ಒಂದು ಶುದ್ಧ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಪಂಚಾಮೃತ ಅಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆಯಿಂದ ಯಂತ್ರ ಅಭಿಷೇಕ ಮಾಡಬೇಕು. ನಂತರ ಶುದ್ಧ ಜಲದಿಂದ ಸ್ವಚ್ಛವಾಗಿ ತೊಳೆದು ಅಲ್ಲೇ ಇಡಬೇಕು. ಇದನ್ನೆಲ್ಲ ಮಾಡುವಾಗ ಓಂ ಶ್ರೀಂ ಶ್ರೀಯೇ ನಮಃ ಮಂತ್ರೋಚ್ಚಾರಣೆ ಮಾಡುತ್ತಿರಬೇಕು. ನಂತರ ಕುಂಕುಮ ಅಕ್ಷತೆಗಳಿಂದ ಪೂಜಿಸಿ ಧೂಪ ದೀಪಾರತಿಗಳಿಂದ ಪೂಜಿಸಬೇಕು. ಮೊದಲೇ ಮಾಡಿಟ್ಟುಕೊಂಡಿರುವ ಪಾಯಸವನ್ನು ಶ್ರೀದೇವಿಗೆ ಸಮರ್ಪಿಸಬೇಕು. ನಂತರ ಶಂಖಮಾಲೆಯಿಂದ 7 ಮಾಲೆ ಈ ಕೆಳಗಿನ ಮಂತ್ರವನ್ನು ಜಪಿಸಬೇಕು. ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮೀ ಕಮಲಧಾರಿಣ್ಯೇ ಸಿಂಹವಾಹಿನ್ಯೇ ಸ್ವಾಹ. ಹೀಗೆ ಜಪ ಮುಗಿದ ನಂತರ ಪ್ರಪ್ರಥಮ ಪಾಯಸ ನೈವೇದ್ಯವನ್ನು ಪ್ರಸಾದ ರೂಪವಾಗಿ ಎಲ್ಲರಿಗೂ ಹಂಚಿ ನಂತರ ಒಂದು ಹೊಸ ಹಳದಿ ವಸ್ತ್ರದಲ್ಲಿ ಜಪಮಾಲೆ, ಯಂತ್ರ, ಒಂದು ಕವಡೆ, ಕೆಲವು ನೋಟುಗಳು, ಹಲವು ನಾಣ್ಯಗಳನ್ನು ಕಟ್ಟಿ ನಿಮ್ಮ ಬೀರುವಿನಲ್ಲಿ ಇಡಬೇಕು. ಉಳಿದ 2 ಕವಡೆಗಳಲ್ಲಿ ಒಂದನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಅಂಟಿಸಬೇಕು. ಉಳಿದ ಇನ್ನೊಂದನ್ನು ಯಾವುದಾದರೂ ನದಿ, ಕೆರೆ, ಬಾವಿಯಲ್ಲಿ ಅರ್ಪಿಸಬೇಕು. ಪೂಜೆಯಲ್ಲಿ ಬಳಸಿದ ಅಕ್ಕಿಯನ್ನು ಪಕ್ಷಿಗಳಿಗೆ ತಿನ್ನಿಸಬೇಕು. ಅಕ್ಕಿಯ ಪ್ರತಿಯೊಂದು ಕಾಳನ್ನು ಬಿಡದಂತೆ ಪಕ್ಷಿಗಳು ತಿಂದರೆ ನಿಮ್ಮ ಸಕಲ ಮನೋಭೀಷ್ಟಗಳು ಪೂರ್ಣವಾಗುತ್ತವೆ ಎಂದು ಅರ್ಥ. ಇದೇ ವರ್ಷದಲ್ಲಿ ಮುಂದೆ ಬರುವ ದೀಪಾವಳಿಯಂದು ಹಳದಿ ವಸ್ತ್ರದಲ್ಲಿ ಕಟ್ಟಿಟ್ಟಿದ್ದ ವಸ್ತುಗಳನ್ನು ಬಟ್ಟೆ ಸಮೇತ ನದಿ, ಕೆರೆ, ಬಾವಿ, ಸರೋವರದಲ್ಲಿ ವಿಸರ್ಜಿಸಬೇಕು. ಇಲ್ಲಿ ತಿಳಿಸಿರುವ ಬ್ರಾಹ್ಮಿ ಮುಹೂರ್ತ ಮತ್ತು ಪ್ರದೋಷ ಕಾಲ ಅಂದರೆ ಸಾಯಂಕಾಲದಲ್ಲಿ ಎರಡೂ ವ್ರತಾಚರಣೆ ಮಾಡುವುದರಿಂದ ನೀವು ಅಖಂಡ ಐಶ್ವರ್ಯ ಪ್ರಾಪ್ತಿಯ ಕಡೆಗೆ ಪ್ರವೃತ್ತರಾಗುವಿರೆಂದೇ ಅರ್ಥ. ಈ ಅಕ್ಷಯ ತೃತೀಯ ವ್ರತಾಚರಣೆಯು ಒಂದು ಸರ್ವಶ್ರೇಷ್ಠ ಅದ್ಭುತ ಚಮತ್ಕಾರ ಸಾಧನೆ ಎನಿಸಿದೆ. ನಿಸ್ಸಂದೇಹವಾಗಿ ಫಲಪ್ರಾಪ್ತಿಯಾಗುತ್ತದೆ. ಬ್ರಾಹ್ಮಿ ಮುಹೂರ್ತದ ಪೂಜಾ ಕ್ರಮವು ಸಂಪೂರ್ಣ. ಅಕ್ಷಯ ತೃತೀಯ ಪ್ರದೋಷಕಾಲ ಪೂಜಾ ಕ್ರಮ. ಅಕ್ಷಯ ತೃತೀಯದಂದು ರಾತ್ರಿಯಲ್ಲಿ ಶ್ರೀಯಂತ್ರ ಮತ್ತು ಅಷ್ಟಲಕ್ಷ್ಮಿ ಯಂತ್ರವನ್ನು ಸ್ಥಾಪಿಸಿ ಆ ಯಂತ್ರಗಳ ಸಮಕ್ಷಮ ಒಂದು ಮಣ್ಣಿನ ಮಡಕೆಯಲ್ಲಿ ನಿಮ್ಮ ಮನೆಯಲ್ಲಿ ಇರಬಹುದಾದ ದವಸ ಧಾನ್ಯಗಳು, ಖರ್ಜೂರ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ಲವಂಗ, ನಾಣ್ಯಗಳು, ಬೆಳ್ಳಿ, ಸುವರ್ಣಗಳನ್ನು ತುಂಬಿ ಅದರ ಬಾಯಿಯನ್ನು ಕೆಂಪು ವಸ್ತ್ರದಿಂದ ಕಟ್ಟಬೇಕು. ಮಡಕೆಯ ಮೇಲೆ ಸ್ವಸ್ತಿಕ, ಧ್ವಜ, ಶಂಖ, ಕಮಲ, ದೇವದೇವತೆಯರ ಚಿಹ್ನೆಗಳನ್ನು ಅರಿಶಿನಯುಕ್ತ ಗಂಧದಲ್ಲಿ ಬರೆಯಬೇಕು. ಬಾಯಿ ಕಟ್ಟಿದ ಕೆಂಪು ಬಟ್ಟೆಯ ಮೇಲೆ ಶುದ್ಧ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಮನಪೂರ್ವಕವಾಗಿ ಭಕ್ತಿ ಭಾವದಿಂದ ಶ್ರೀ ಮಹಾಲಕ್ಷ್ಮಿಯನ್ನು ನಿಮ್ಮ ಮನೆಯಲ್ಲಿ ಅಕ್ಷಯ ಭಂಡಾರ ಸದಾ ಕರುಣಿಸಲೆಂದು ಪ್ರಾರ್ಥಿಸಿ ಕೆಳಗೆ ಸೂಚಿಸಿರುವ ಮಂತ್ರವನ್ನು 7 ಜಪಮಾಲೆಯಷ್ಟು ಸ್ಥಾಪಿಸಬೇಕು. ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮಿ ಕಮಲಧಾರಿಣ್ಯೇ ಸಿಂಹವಾಹಿನ್ಯೇ ಸ್ವಾಹ. ಜಪ ಮುಗಿದ ಮೇಲೆ ಪ್ರಸಾದ ರೂಪವಾಗಿ ಮೊದಲೇ ತಯಾರಿಸಿ ಇಟ್ಟುಕೊಂಡಿದ್ದ ಪಾಯಸವನ್ನು ಇಷ್ಟ ಬಂಧು ಮಿತ್ರರಿಗೆ ಹಂಚಬೇಕು. ಸಾಯಂಕಾಲದ ಪೂಜೆಗೂ ಸ್ನಾನ ಶೌಚಾದಿಗಳು ಮಾಡಿ ಎಂದು ಪ್ರತ್ಯೇಕವಾಗಿ ಹೇಳಬೇಕಿಲ್ಲ.
ಪೂಜೆಗೆ ಅಣಿಯಾಗುವ ಸಮಯದಲ್ಲಿ ಓಂ ಶ್ರೀಂ ಶ್ರೀಯೇ ನಮಃ ಎಂಬ ಮಂತ್ರವನ್ನು ಅನವರತ ಹೇಳಿಕೊಳ್ಳುತ್ತಿರಬೇಕು. ಅಕ್ಷಯ ತೃತೀಯದ ಮಾರನೆಯ ದಿನ ರಾತ್ರಿ ಪುನಃ ಮಡಕೆಗೆ ಪೂಜೆ ಮಾಡಿ ಮಡಕೆಯ ಬಾಯಿ ಬಿಚ್ಚಿ ಅದರಲ್ಲಿರುವ ಪದಾರ್ಥಗಳನ್ನು ಮೊದಲಿನಂತೆ ಅವುಗಳ ಸ್ಥಾನದಲ್ಲಿಡುವುದು. ಈ ರೀತಿಯಾಗಿ ಅಕ್ಷಯ ತೃತೀಯ ವ್ರತ ಆಚರಿಸುವುದರಿಂದ ನಮ್ಮ ಸಕಲ ಮನೋಕಾಮನೆಗಳು ಪೂರ್ಣಗೊಳ್ಳುತ್ತವೆ. ಇಲ್ಲಿ ತಿಳಿಸಿರುವ ಬ್ರಾಹ್ಮಿ ಮುಹೂರ್ತ ಮತ್ತು ಪ್ರದೋಷ ಕಾಲ ಅಂದರೆ ಸಾಯಂಕಾಲದ ಎರಡೂ ವ್ರತಾಚರಣೆ ನೀವು ಅಖಂಡ ಐಶ್ವರ್ಯ ಪ್ರಾಪ್ತಿಯ ಕಡೆಗೆ ಪ್ರವೃತ್ತರಾದಿರೆಂದೇ ಅರ್ಥ ಮಾಡುವುದರಿಂದ ಈ ಅಕ್ಷಯ ತೃತೀಯ ವ್ರತಾಚರಣೆ ಮಾಡುವ ಸಮಸ್ತರಿಗೂ ಶ್ರೀ ಲಕ್ಷ್ಮೀ ಕೃಪೆಯು ಉಂಟಾಗುವುದು. ಸಕಲರಿಗೂ ಶ್ರೀದೇವಿಯು ಮಂಗಳವನ್ನು ದಯಪಾಲಿಸಲಿ. ಪ್ರದೋಷ ಕಾಲದ ಪೂಜಾ ಕ್ರಮವು ಸಂಪೂರ್ಣ. ಧರ್ಮ ಸಿಂಧುವಿನಲ್ಲಿ ಹೇಳಿರುವ ಅಕ್ಷಯ ತೃತೀಯ ಇತರ ವಿಚಾರಗಳು. ವೈಶಾಖ ಶುಕ್ಲ ತೃತೀಯಗೆ ಅಕ್ಷಯ ತೃತೀಯ ಎಂಬ ಹೆಸರಿದೆ. ಇದರಲ್ಲಿ ಗಂಗಾ ಸ್ನಾನ, ಯಮಹೋಮ, ಯವದಾನ, ಯವಶನ ಇವುಗಳನ್ನು ಆಚರಿಸಿದರೆ ಸಕಲ ಪಾಪ ಪರಿಹಾರವಾಗುವುದು. ಶ್ರೀಕೃಷ್ಣನನ್ನು ಶ್ರೀಗಂಧದಿಂದ ಅಲಂಕಾರ ಅಂದರೆ ಗಂಧಲೇಪನ ಮಾಡಿ ಆರಾಧಿಸಿದರೆ ವೈಕುಂಠ ಲೋಕ ಪ್ರಾಪ್ತಿಯಾಗುವುದು. ಈ ಅಕ್ಷಯ ತದಿಗೆಯಲ್ಲಿ ಅಲ್ಪವಾಗಿ ಮಾಡಿದ ಜಪ, ಹೋಮ, ತರ್ಪಣದಾನ ಮೊದಲಾದವುಗಳು ಅಕ್ಷಯವಾಗಿ ಪರಿಣಮಿಸುವುದು. ಇದರಲ್ಲಿ ರೋಹಿಣಿ ಬುಧವಾರ ಯೋಗವಾದರೆ ಮಹಾಪುಣ್ಯಕರವು. ಅಕ್ಷಯ ತೃತೀಯ ಮತ್ತೊಂದು ಹಿನ್ನೆಲೆ. ಹಿಂದೂ ಧಾರ್ಮಿಕ ಆಚರಣೆಗಳಲ್ಲಿ ಅಕ್ಷಯ ತೃತೀಯವೂ ಒಂದು ಶ್ರೇಷ್ಠ ಪರ್ವವೆಂದು ಪರಿಗಣಿಸಲಾಗಿದೆ. ನೂತನ ಕಾರ್ಯಾರಂಭಗಳಿಗೆ, ನೂತನ ವ್ಯವಹಾರಗಳ ಹೂಡಿಕೆಗೆ ಇದು ಸೂಕ್ತ ಮತ್ತು ಪರಮ ಪ್ರಶಸ್ತ ದಿನವೆನ್ನಬಹುದು. ಜಗನ್ಯಾಮಕನಾದ ವಾಸುದೇವ ಶ್ರೀಕೃಷ್ಣನ ಕೃಪಾಶೀರ್ವಾದವು ಅಂದು ನಿರಾಯಾಸವಾಗಿ ಪ್ರಾಪ್ತವಾಗುವುದು. ಇದಕ್ಕೆ ಪುರಾಣಗಳಲ್ಲಿ ಬರುವ ಶ್ರೀಕೃಷ್ಣ ಕುಚೇಲರ ಸ್ನೇಹ ಕಥೆಯೂ ಪೂರಕವಾಗಿದೆ. ಕುಚೇಲನೆಂಬ ಬಡವ ಬ್ರಾಹ್ಮಣನು ಶ್ರೀಕೃಷ್ಣನ ಬಾಲ್ಯ ಸ್ನೇಹಿತನಾಗಿದ್ದು ತನ್ನ ಬಡತನದ ಬೇಗೆಯನ್ನು ಸುಧಾರಿಸಲು ಧನಾಪೇಕ್ಷೆಯಾಗಿ ಶ್ರೀಕೃಷ್ಣನ ಬಳಿಗೆ ಬಂದನು. ತನ್ನ ಸ್ನೇಹಿತನಿಗೆಂದು ಕೊಡಲು ತನ್ನ ಮನೆಯಲ್ಲಿದ್ದ ಅವಲಕ್ಕಿಯನ್ನು ತಂದನು. ಅವನ ಹರಕಲು ಬಟ್ಟೆ, ಬಡಕಲು ದೇಹವನ್ನು ಕಂಡ ದ್ವಾರಕಾ ನಗರದ ರಾಜಭಟರು ಅವನನ್ನು ಅರಮನೆಯನ್ನು ಪ್ರವೇಶಿಸದಂತೆ ತಡೆಯೊಡ್ಡುತ್ತಾರೆ. ಇದನ್ನರಿತ ಲೀಲಾಮಯಿ ಶ್ರೀಕೃಷ್ಣ ಓಡಿ ಬಂದು ತನ್ನ ಗೆಳೆಯನನ್ನು ಬಿಗಿದಪ್ಪಿಕೊಂಡು ತನ್ನ ನಿವಾಸದ ಒಳಗೆ ಬರಮಾಡಿಕೊಳ್ಳುತ್ತಾನೆ. ಅರ್ಘ್ಯಪಾದ್ಯಾದಿಗಳಿಂದ ಆತನನ್ನು ಸತ್ಕರಿಸಿ ಮೃಷ್ಟಾನ್ನ ಭೋಜನವನ್ನು ಉಣಬಡಿಸಿ ಪ್ರೀತ್ಯಾದರದಿಂದ ಅತಿಥಿ ಸತ್ಕಾರವನ್ನು ಶ್ರೀಕೃಷ್ಣನು ನೆರವೇರಿಸಲು ಕುಚೇಲನು ಆನಂದದ ಉತ್ತುಂಗಕ್ಕೇರಿ ಮೈಮರೆತು ಬಿಡುತ್ತಾನೆ. ತಾನು ಬಂದಿದ್ದ ಉದ್ದೇಶದ ಬಗ್ಗೆ ಏನೂ ಹೇಳದೆ, ಅಂದರೆ ಹಣವನ್ನು ಏನೂ ಕೇಳದೆ ಅಲ್ಲಿಂದ ಪರಮಾತ್ಮನಿಂದ ಬೀಳ್ಕೊಡಲಾಗಿ ತನ್ನ ಗ್ರಾಮಕ್ಕೆ ಹಿಂತಿರುಗುತ್ತಾನೆ. ಆದರೆ ಅವನಿಗೆ ಆಶ್ಚರ್ಯ ಕಾದಿತ್ತು. ಎಷ್ಟು ಹುಡುಕಿದರೂ ತನ್ನ ಗುಡಿಸಲು ಕಾಣಿಸಲಿಲ್ಲ. ಬದಲಿಗೆ ಅಲ್ಲೊಂದು ಭವ್ಯ ಭವನವು ಗೋಚರಿಸಿತು. ಸ್ವಲ್ಪ ಹತ್ತಿರ ಹೋಗಿ ನೋಡಲು ತನ್ನ ಹೆಂಡತಿ ಮಕ್ಕಳು ಉನ್ನತ ರೇಷ್ಮೆ ಸೀರೆಗಳನ್ನು ತೊಟ್ಟು ವಿವಿಧ ಅಮೂಲ್ಯ ರತ್ನಗಳಿಂದ ಮಾಡಲ್ಪಟ್ಟ ಆಭರಣಗಳನ್ನು ಹಾಕಿಕೊಂಡು ಮನೆಯೊಡೆಯನನ್ನು ಎದುರು ನೋಡುತ್ತಿದ್ದರು. ಇದೆಲ್ಲ ಶ್ರೀಕೃಷ್ಣನ ಲೀಲೆಯೇ ಎಂಬುದನ್ನು ಅರಿವು ಮಾಡಿಕೊಳ್ಳಲು ಕುಚೇಲನಿಗೆ ಬಹಳ ಸಮಯವಾಗಲಿಲ್ಲ.
ಸಂತಸದಿಂದ ಮಾಧವನ ಗುಣ ಸಂಕೀರ್ತನೆಯನ್ನು ಮಾಡುತ್ತಾ ಸುಖ ಜೀವನವನ್ನು ನಡೆಸಿದ. ಕುಚೇಲ ಅಂದರೆ ಸುಧಾಮ ಶ್ರೀಕೃಷ್ಣನನ್ನು ಸಂದರ್ಶಿಸಿದ ಆ ದಿನವೂ ಅಕ್ಷಯ ತೃತೀಯವೇ ಆಗಿತ್ತು. ಅಕ್ಷಯ ತೃತೀಯದಂದು ಪರಮಾತ್ಮನನ್ನು ದರ್ಶಿಸಿ ನೈವೇದ್ಯವಾಗಿ ನೀಡಿದ ಅವಲಕ್ಕಿಯನ್ನು ಸಂತೃಪ್ತಿಯಿಂದ ಸ್ವೀಕರಿಸಿದ ಲೀಲಾ ವಿನೋದ ಪ್ರಿಯ ಶ್ರೀಕೃಷ್ಣನು ಏನನ್ನೂ ಬಯಸದೆ ಕೇಳದೇ ಇದ್ದರೂ ತನ್ನ ಸ್ನೇಹಿತ ಕುಚೇಲನನ್ನು ಕುಬೇರನನ್ನಾಗಿಸಿದ. ಆ ಸುದಿನವೇ ಅಕ್ಷಯ ತೃತೀಯ. ಆದ್ದರಿಂದ ಅಕ್ಷಯ ತೃತೀಯದಂದು ಮಾಡುವ ಎಲ್ಲ ಸತ್ಕಾರ್ಯಗಳಿಗೂ ವಿಳಂಬವಿಲ್ಲದೆ ಫಲ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ಮಹಾಭಾರತದಲ್ಲಿನ ಒಂದು ಸಂದರ್ಭವೂ ಆ ದಿನದ ಮಹಿಮೆಯನ್ನು ಸಾರುವಂಥದ್ದೇ. ದಾಯಾದಿಗಳ ಕುತಂತ್ರದಿಂದ ವಂಚಿತರಾದ ಪಾಂಡವರು ಅರಣ್ಯವಾಸಕ್ಕೆ ಒಳಗಾದರು. ಆ ಸಂದರ್ಭದಲ್ಲಿ ಪಾಂಡವರ ಶ್ರೇಯೋಭಿಲಾಷಿಯಾದ ಪರಮಾತ್ಮ ಶ್ರೀಕೃಷ್ಣನು ಅವರಿಗೆ ದಿವ್ಯ ಅನುಪಮವಾದ ವರದಾನವೊಂದನ್ನು ನೀಡಿದನು. ಅದೇ ಅಕ್ಷಯ ಪಾತ್ರೆ. ಎಷ್ಟೇ ಜನ ಬಂದರೂ ಆಹಾರವನ್ನು ನೀಡುವ ಪವಿತ್ರವಾದ ಪಾತ್ರೆ. ಶ್ರೀಕೃಷ್ಣನು ಈ ವರದಾನವನ್ನು ಅಕ್ಷಯ ತೃತೀಯ ದಿನದಂದೇ ನೀಡಿದ ಎಂದು ಹೇಳಲಾಗಿದೆ. ಆದ್ದರಿಂದ ಈ ದಿನದ ಆಚರಣೆಯು ಅನನ್ಯ ಫಲಪ್ರದವೆಂದು ಸತ್ಯಕ್ಕೆ ದೂರವಲ್ಲದ ವಚನ. ದಾನ ವಿಚಾರ. ಅಕ್ಷಯ ತೃತೀಯ ದಿನದಂದು ಮಾಡಿದ ಸತ್ಕಾರ್ಯಗಳಿಗೆ ಉತ್ತಮೋತ್ತಮ ಫಲ ಪ್ರಾಪ್ತಿಯಿದೆ ಎಂಬುದು ಪುರಾಣೋಕ್ತಿ. ಅಂದು ಮಾಡಿದ ದಾನ ಧರ್ಮಗಳಿಂದ ನಾವು ಉನ್ನತಿಯತ್ತ ನಡೆಯುವುದರಲ್ಲಿ ಸಂದೇಹವೇ ಇಲ್ಲ. ಇಲ್ಲಿ ಕೆಲವು ದಾನಗಳನ್ನು ಮತ್ತು ಅವುಗಳ ಫಲ ಪ್ರಾಪ್ತಿಯನ್ನು ತಿಳಿಸಲಾಗಿದೆ. ಸತ್ಪಾತ್ರರಿಗೆ ದಾನ ಮಾಡಿ ಧನ್ಯರಾಗಬಹುದು. ಜಲದಾನ. ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ ಸಹಿತ ಬ್ರಾಹ್ಮಣರಿಗೆ ಜಲದಾನ ಅಂದರೆ ನೀರು ನೀಡುವುದರಿಂದ ಐಶ್ವರ್ಯವು ಪ್ರಾಪ್ತಿಯಾಗುತ್ತದೆ. ಶಯನದಾನ. ಹಾಸಿಗೆಯನ್ನು ನೀಡುವುದರಿಂದ ಸಕಲ ಸಂತೋಷಗಳು ನಿಮ್ಮನ್ನು ಆಶ್ರಯಿಸುತ್ತವೆ. ವಸ್ತ್ರದಾನ. ಬಟ್ಟೆಯ ದಾನದಿಂದ ದೀರ್ಘಾಯುಷ್ಯವು ನಿಮ್ಮದಾಗುತ್ತದೆ. ಕುಂಕುಮ ದಾನ. ಇದು ಜೀವನದಲ್ಲಿ ಉತ್ತಮ ಸ್ಥಾನವನ್ನು ಕರುಣಿಸಿ ದೀರ್ಘ ಸೌಮಂಗಲ್ಯತ್ವವನ್ನು ನೀಡುತ್ತದೆ. ಚಂದನದಾನ ಅಪಘಾತಗಳಿಂದ ರಕ್ಷಿಸುತ್ತದೆ. ತಾಂಬೂಲದಾನ ರಾಜಯೋಗ ಭಾಗ್ಯವನ್ನು ಕರುಣಿಸುತ್ತದೆ. ನಾರಿಕೇಳದಾನ ಅಂದರೆ ತೆಂಗಿನಕಾಯಿಯ ದಾನದಿಂದ ನಮ್ಮ 7 ತಲೆಮಾರಿನ ಪಿತೃಗಳಿಗೆ ಮೋಕ್ಷ ಪದವಿಯು ಸಿದ್ಧವಾಗುತ್ತದೆ. ಮಜ್ಜಿಗೆ ದಾನ ಸಕಲ ವಿದ್ಯೆಗಳು ಕರಗತವಾಗುತ್ತವೆ. ಉದಕುಂಭದಾನ. ನೀರು ತುಂಬಿದ ತಂಬಿಗೆಗೆ ಪಚ್ಚೆ ಕರ್ಪೂರ, ಕೇಸರಿ ಮತ್ತು ತುಳಸಿಯನ್ನು ಹಾಕಿ ಎಲೆ, ಅಡಿಕೆ, ದಕ್ಷಿಣೆ ಸಮೇತ ದಾನ ಮಾಡುವುದರಿಂದ ಗಯಾ ಶ್ರಾದ್ದ ಫಲವು ದೊರೆಯುತ್ತದೆ. ವಿವಾಹಾಪೇಕ್ಷಿಗಳಿಗೆ ಮತ್ತು ಸಂತಾನಾಪೇಕ್ಷಿಗಳಿಗೆ ಇದು ಬಹುಮುಖ್ಯ ದಾನವೆನಿಸುವುದು. ಅಲ್ಲದೆ ಇದರ ಫಲದಿಂದ ಪಿತೃಶಾಪಗಳು ನೀಗುವುದು. ಪಾದರಕ್ಷೆಗಳ ದಾನ. ಈ ದಾನವು ನಮ್ಮನ್ನು ನರಕ ಪ್ರವೇಶದಿಂದ ತಡೆಗಟ್ಟುತ್ತದೆ. ಛತ್ರದಾನ. ಜೀವನದ ನಾನಾ ಅಡಚಣೆಗಳಿಂದ, ವಿವಿಧ ಬಾಧೆಗಳಿಂದ ದೂರವಾಗಲು ಛತ್ರದಾನವು ಶ್ರೇಷ್ಠವೆನಿಸಿದೆ.
ಸೂರ್ಯೋದಯ ಪೂರ್ವ ಮಹಾನದಿಗಳಲ್ಲಿ ಸ್ನಾನ ಮಾಡಿ ಇಚ್ಛಿತ ಫಲಪ್ರಾಪ್ತಿಗಾಗಿ ಸಂಕಲ್ಪಿಸಿ ದಾನಗಳನ್ನು ಮಾಡಬೇಕು. ಅಕ್ಷಯ ತೃತೀಯದಂದು ಮಾಡಬೇಕಾದ ಮತ್ತೊಂದು ಶ್ರೇಷ್ಠ ದಾನವೆಂದರೆ ಗೋಧಿಯ ದಾನ. ಇದರಿಂದ ಸ್ವರ್ಗಾಧೀಶನಾದ ದೇವೇಂದ್ರನು ಸುಪ್ರೀತನಾಗುತ್ತಾನೆ. ಇಂದ್ರನ ಕರುಣೆಯಿಂದ ಲೋಕವು ಸುಭಿಕ್ಷವಾಗುತ್ತದೆ. ದಾನಗಳನ್ನು ಕೊಡುವಾಗ ಕೆಳಗಿನ ಮಂತ್ರವನ್ನು ಹೇಳಿಕೊಳ್ಳುವುದು. ದೇವಿ ದೇಹಿ ಪರಂಜ್ಞಾನಂ ದೇವಿ ದೇಹಿ ಪರಂ ಸುಖಂ ಧನಂ ದೇಹಿ ಯಶೋ ದೇಹಿ ಪ್ರಸೀದ ಹರಿವಲ್ಲಭೆ.